ನೀವೇ ಮಾಡ್ಕೊಂಬಿಡಿ. ಮತ್ತೆ ಏನೇ ಬೋರ್ಡ್ ಇದ್ರು ಎಲ್ಲದಕ್ಕೂ ಸರ್ಕಾರನೇ.
ಹಾಂ ಸರ್.
ನಾನು ಸರ್ಕಾರದ ಪ್ರತಿನಿಧಿನೇ, ನೀವು ಸರ್ಕಾರದ ಅಧಿಕಾರಿನೇ.
ಹಾಂ ಸರ್.
ಯಾರದೇ ಮನೆ ಆಸ್ತಿನೇ ಅಂತಂದು ಯಾರು ಮಾಡ್ತಾ ಇಲ್ಲ ಇಲ್ಲಿ. ನಾನು ಮಾಡ್ತಿಲ್ಲ, ನೀವು ಮಾಡ್ತಾ ಇಲ್ಲ.
ಹಾಂ ಸರ್.
ನಿಮಗೂ ಸಂಬಳ ಕೊಡ್ತಾರೆ, ನನಗೂ ಸಂಬಳ ಕೊಡ್ತಾರೆ.
ಹಾಂ.
ನಿಮಗೆ ಸಂಬಳ ಅಂತ ಕೊಡ್ತಾರೆ, ಗೌರವಧನ ಅಂತ, ಅಷ್ಟೇ ಡಿಫ್ರೆನ್ಸು.
ಹಾಂ.
ನಮ್ಮನ್ನು ನಿಮ್ಮನ್ನ ಆಯ್ಕೆ ಮಾಡಿರೋದು ನಿಮ್ಮಂತ ಅಧಿಕಾರಿಗಳು ತಪ್ಪು ಮಾಡಿದ್ರೆ ತಿದ್ಕೊಂಡು ಸರಿ ಮಾಡ್ಕೊಂಡು ಕರ್ಕೊಂಡು ಹೋಗ್ರಿ, ಮಿಸ್ಆಪರೇಟ್ ಹಾಕೊಂಡು ನೋಡ್ಕೊಳ್ರಿ ಅಂತ.
ಹಾಂ. ಹಾಂ.
ಏನ್ ನಿಮಗೇನು ಆಸ್ತಿ ಬರ್ಕೊಟ್ಟಿಲ್ಲ ಸಹಕಾರ ಸಂಘಗಳವ. ನಿಮ್ ಬೋರ್ಡ್ ಐತೆ ಅಂದ್ರೆ ಬೋರ್ಡ್ ಹೆಂಗ್ ಬೇಕಂಗ್ ಮಾಡಕ್ಕಾಗಲ್ಲ.
ಇಲ್ಲ ಇಲ್ಲ. ಇಲ್ಲ ಇಲ್ಲ ಸರ್.
ಅದಕ್ಕೂ ನಾನೇ ಇರ್ತೀನಿ MLA. ಸ್ವಲ್ಪ ಜವಾಬ್ದಾರಿ ನಡ್ಕೊಳ್ರಿ.
ಆಯ್ತು ಸರ್, ನನಗೆ
ಇವ್ರು ಇವರೇ ಡಿಸೈಡ್ ಮಾಡ್ಬಿಡ್ತಾರೆ. ಅದ್ಯಾವ್ದು ಕಟ್ಟಡ TAPCMS ಕಟ್ಟಡ ಯಾರು ಯಾವ ಗ್ರಾಂಟಲ್ಲಿ ಯಾವ ದುಡ್ಡಲ್ಲಿ ಮಾಡ್ತೀರಿ?
ಸರ್.
ಅವ್ರು ಷಣ್ಮುಖಪ್ಪ ಸ್ವಂತ ದುಡ್ಡಲ್ಲಿ ಮಾಡ್ತಿದಾರ?
ಇಲ್ಲ, ಅದು ಸಂಘದ ದುಡ್ಡೇ ಸರ್. ಅವರು
ಮತ್ತೆ ಸಂಘ ದುಡ್ಡು ಅಂದ್ರೆ ಯಾರ್ದದು?
ಅಂದ್ರೆ ಸದಸ್ಯರಿಂದ ದೇಣಿಗೆ
ಸದಸ್ಯರು ದೇಣಿಗೆ ಮತ್ತೆ ಯಾರ್ದು? ಸರ್ಕಾರದಿಲ್ವಾ?
ಸರ್ಕಾರದ ಇಲ್ಲ.
ಲಾಭಾಂಶ ಸರ್ಕಾರದ ದುಡ್ಡಲ್ಲಿ ಕೊಟ್ಟಿಲ್ವಾ?
ಇಲ್ಲ ಇಲ್ಲ ಸರ್, ಗೌರ್ಮೆಂಟ್.
ಏನು ಸರ್ಕಾರ ದುಡ್ಡೇ ಬಳಸಿಲ್ವಾ? ಜಾಗ ಯಾರ್ದು?
ಜಾಗ ಅವ್ರದ್ದು ಗೌರ್ಮೆಂಟ್.
ಜಾಗ ಯಾರ್ದ್ರಿ?
ಸಂಘಕ್ಕೆ ಸರ್, ಅವ್ರು ಮುಂಚೆ ಪರ್ಚೇಸ್.
ರೀ, ಜಾಗ ಯಾರ್ದು? ಸರ್ಕಾರದ ತಾನೆ. ಸಂಘ ಯಾರ್ದು?
ಸಂಘ ಸರ್ ಅವ್ರದ್ದು.
ಸರ್ಕಾರದ ನಿಮ್ಮ ಸಂಘ.
ಹಾಂ ಸರ್, ಹೌದು ಸರ್.
ಮತ್ತೆ ಎಲ್ಲರೂ ಕೇಳಿದೆ, ಬಿಲ್ಡಿಂಗ್ ಎಲ್ಲಿ ಕಟ್ಟಬೇಕು ಏನು ಎಲ್ಲರೂ ಕೇಳಲ್ಲ. ಫೌಂಡೇಶನ್ ಹಾಕಿದ್ರಿ, ಒಡದ್ರಿ, ಮತ್ ಕಿತ್ರಿ, ಈ ಕಡೆ ಹಾಕಿದ್ರಿ. ಯಾರು ಜವಾಬ್ದಾರಿ ನಿಮಗೆ? ಸಹಕಾರ ಸಂಘ ಏನು ಸಪ್ರೇಟ್ ಅಲ್ರಿ, ಸರ್ಕಾರದ ಅದೇ ಒಂದು ಸಂಸ್ಥೆ ಒಳಗಿರೋಂಥದ್ದೇ.
ಹೌದು ಹೌದು.
ನೀವ್ ಹೆಂಗ್ ಬೇಕಂಗ್ ಮಾಡಿ ನಡ್ಕೊಂಡ್ರೆ ಆಗಲ್ಲ.
ಹ್ಞೂ.
ಇವ್ರಿಗೂ ನೋಟಿಸ್ ಕೊಡ್ರಿ. ಇದು ನಮ್ಮ TAPCMS ಕಟ್ಟಡನ ಸರ್ಕಾರದ ಅನುದಾನನ ಮಿಸ್ಆಪರೇಟ್ ಮಾಡಿದ್ದಾರೆ ಇವ್ರು.
ಆಮೇಲೆ
ಯಾರು ನಮ್ ಗಮನಕ್ಕೆ ತರದೇನೆ ಸೀದಾ ಅವ್ರ ಪಾಡಿಗೆ ಪ್ಲಾನ್ ಮಾಡಿ ಒಂದ್ ಕಡೆ ಬಿಲ್ಡಿಂಗ್ ಕಟ್ಟಿ ಒಂದ್ ಕಡೆ ಕೆಡವಿ ಆ ಥರ ಒಟ್ಟು ಮಿಸ್ಅಪ್ರೇಷನ್, ಸರ್ಕಾರದ ದುಡ್ಡನ್ನು ಹಾಳು ಮಾಡಿದ್ದಾರೆ ನೋಡಿ.
ಅಲ್ಲ, ನೀವೆಲ್ಲಿದ್ದೀರಾ, ಏನಾಗ್ತೈತೆ ಅಂತ ಮಾಹಿತಿ ಇಲ್ಲಿಗೆ ಬರ್ತಾ ಇಲ್ಲ.
ಸರ್, ಇಲ್ಲ, ಡಿಸ್ಟಿಕ್ ಆಫೀಸಿಗೆ ಅವರು ಇದು ಅಡ್ಮಿನಿಸ್ಟ್ರೇಟರ್ ಅಪ್ರೂವಲ್ ಕೊಟ್ಟಿದ್ದಾರೆ.
ಈ ಆಫೀಸಿಗೆ ಸಂಬಂಧ ಇಲ್ವಾ?
ಇಲ್ಲ ಇಲ್ಲ ಸರ್, ನನ್ನ ಮೂಲಕ ಏನು ಹೋಗಿಲ್ಲ ಸರ್ ಅದು.
ಅಲ್ಲ, ಇಲ್ಲಿ ತಾಲೂಕ್ ಪಂಚಾಯತಿಗೆ ನಿಮಗೂ ಸಂಬಂಧ ಇಲ್ವಾ?
ಇಲ್ಲ ಇಲ್ಲ ಸರ್, ತಾಲೂಕು ಪಂಚಾಯತ್ ಸಂಬಂಧ ಇಲ್ಲ ಸರ್.
ಯಾವ್ದಾದ್ರು ಒಂದು ಕಾರ್ಯಕ್ರಮದ ಏನಾದ್ರು ಮಾಹಿತಿ ಶೇರ್ ಮಾಡಿದ್ದೀರಾ?
ಸರ್, ಅದು ನಾನು
ಇಲ್ಲ, ಅವರು ಅವ್ರದೇ ಅದು ಸಂಸ್ಥೆ, ಅವ್ರು ಇಲ್ಲ, ಯಾವ ಊರಮ್ಮ ನಿಮ್ದು?
ಸರ್, ಇಲ್ವೇ ಇಲ್ಲ ಸರ್. ನಮಗೆ ಅವ್ರು ಯಾರು ಅನ್ನೋದೇ ಗೊತ್ತಿಲ್ಲ ಸರ್.
ಯಾವ ಊರು ನಿಮ್ದು?
1.75 ವರ್ಷ ನಾವು ಬಂದು
ಸರ್, ದಾವಣಗೆರೆ.
ಅವ್ರದ್ದು ಈ ಬಾಪೂಜಿ ಬ್ಯಾಂಕ್ ಹೆಂಗ್ ನಮ್ದು ಇದೆಯಲ್ಲ ಹಂಗ ಅವ್ರ ಬ್ಯಾಂಕ್ ಇದು PLD bank.
ಮಾಹಿತಿನೇ ಇಲ್ಲ
ಇಲ್ಲ ಸರ್, ನನ್ನ ಮೂಲಕ ಏನು ಹೋಗಿಲ್ಲ ಸರ್.
ಸರ್. ಸ್ಟೇಟ್ ಅವೇ ನಾವು ರಿಜಿಸ್ಟರ್ಗೆ ಮಾಡಿದ್ರು.
ಪ್ರಪೋಸಲ್ ಡೈರೆಕ್ಟಾಗಿ ಡಿಸ್ಟಿಕ್ ಆಫೀಸಿಗೆ ಹೋಗಿದೆ ಸರ್.
ಹಾಕ್ರಿ.
Send it to registrar, will face the sir.
ಇವ್ರೇನು ರಿಪೋರ್ಟ್ಗಳು ಕೊಡೋದು ತಿಳಿದಂಗ್ ಮಾಡ್ತಿದ್ದಾರೆ ಅಂತ ರಿಪೋರ್ಟ್ ಹಾಕ್ರಿ ಮೇಡಮ್.
ಯಾವುದೇ ಕಾರ್ಯ.
ನನ್ನ ಮೂಲಕ ಹೋಗಿಲ್ಲ ಸರ್ ಅದು.
ಅಲ್ಲಮ್ಮ, ನಿನ್ನ ನಮ್ಮ ಕಂಟ್ರೋಲರ್ ಅದಕ್ಕೆ ಆಫೀಸರ್ ಯಾರು?
ಸರ್,
ಅದಕ್ಕೆ ಸಹಕಾರ ಇಲಾಖೆಗೆ ತಾಲೂಕಲ್ಲಿ ಅಧಿಕಾರಿ ಯಾರು?
ಸರ್, ತಾಲೂಕ್ ಲೆವೆಲ್ ಆಫೀಸ್ ಆದರೆ ಡಿಸ್ಟಿಕ್ ಆಫೀಸಿಂದ ಅಡ್ಮಿನಿಸ್ಟ್ರೇಟರ್ ಅಪ್ರೂವಲ್ ಕೊಡ್ತಾರೆ ಸರ್.
ನಾನು ಹೇಳ್ತಾ ಇದ್ದೆ ಬೇರೆ, ನೀನ್ ಕೇಳೋದು ಹೇಳ್ದೆ ಬೇರೆ.
ಪ್ರಪೋಸಲ್ ನೇರವಾಗಿ ಅಲ್ಲಿಗೆ ಕೊಟ್ಟಿದ್ದಾರೆ ಮೇಡಮ್, ನನ್ನ ಮೂಲಕ ಹೋಗಿಲ್ಲ ಮೇಡಮ್.
ನಿನ್ ಮೂಲಕ ಹೋಗಲ್ಲ ಅಂದ್ರೆ ಹೆಂಗಮ್ಮ, ಏನ್ ಮಾತಾಡ್ತೀಯಮ್ಮ? ಹೋಗಲ್ಲ ಅಂತಂದ್ರೆ ನೀನ್ ನೋಟಿಸ್ ಇಶ್ಯೂ ಮಾಡ್ಬೇಕು. ಸುಮ್ನೆ ಅವ್ರು ಹೆಂಗಾರ ಮಾಡಕ್ ಬಿಟ್ಟು ಬಿಡ್ತೀರಾ?
ಅದು
ಆ ಒಂದ್ ಕಟ್ಟಿದ್ದಾರೆ ಕಡಿಮೆ ಒಂದು ಕಟ್ಟಡನ, ಅದನ್ನು ಕಿತ್ರು. ಪೊಲೀಸ್ ಗೊತ್ತಲ್ಲಮ್ಮ,
ಕ್ವಾರ್ಟರ್ಸ್ಗೆ ಹೋಗೋರು ನಾವು ಸರ್ಪ್ಲಸ್ಗೆ.
ಹಾಂ, ಗೊತ್ತಿದೆ. ಹಾಂ
ಕಿತ್ರು ಕಿತ್ರು ಈ ಕಡೆ ಮಾಡಿದ್ರು.
ಹಾಂ ಸರ್.
ಯಾರು ಕೇಳ್ ಮಾಡಿದ್ರು? ಅವೆಲ್ಲ ಬಾಡಿಗೆ ಕೊಡೋಕ್ಕಿಂತ ಮುಂಚೆ ಈ ಆಕ್ಷನ್ ಆಗ್ಬೇಕು ಹೇಳಿದೀನಿ ನೋಡ್ರಿ.
ಸರ್,
ಯಾವಾಗ ಒಳಗೊಳಗೆ ಏನಾದ್ರು ಕೊಟ್ರೆ ಮತ್ತೆ ಸರಿ ಇರಲ್ಲ.
ಹಾಂ ಸರ್, ಓಕೆ ಸರ್.
ಮತ್ತೆ ಅವ್ರಿಗೆ ಕೊಟ್ಟು ಇವ್ರಿಗೆ ಕೊಟ್ಟು ಅಂತ ಕೇಳಲ್ಲ. ಈ ಆಕ್ಷನ್ ಆಗಿ ನೀವು ಓಪನ್ ಅಲ್ಲಿ ಕರೆ ಕೂಗಿ ಹರಾಜು ಕೊಡ್ಬೇಕು.
ಹಾಂ, ಇಂಟಿಮೇಷನ್ ಮಾಡ್ತೀನಿ ಸರ್.
ಆಮೇಲೆ ಆ PLD bank ಕಟ್ಟಡ ಉದ್ಘಾಟನೆ ಅಷ್ಟೇ, ನಮ್ ಡೇಟ್ ಕೇಳಿ ಮಾಡ್ಬೇಕು. ನಿಮ್ ಪಾಡಿಗೆ ನೀವು ಉದ್ಘಾಟನೆ ಮಾಡಂಗಿಲ್ಲ.
ಹಾಂ ಸರ್.
ಎಲ್ಲ ಇವರೇ ಉದ್ಘಾಟನೆ ರೆಡಿ ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಇವರು ಸಹಕಾರ ಸಂಘ ಅಂದ್ರೆ ಟೈಮಿಂಗ್ಸ್ ಇಲ್ಲ ನಿಮಗೆ. ನಿಮ್ಮ ಹೈಯರ್ ಆಫೀಸರ್ ಬರ್ಬೇಕು. ಎಲ್ಲದಕ್ಕೂ ನೀವೇ ಬಂದ್ರೆ ನೀವು ಆನ್ಸರ್ ಮಾಡೋರು. ನಿಮಗೆ ಬರುತ್ತೆ, ಇಲ್ಲಿ ತಾಲೂಕು ನಿಮಗೆ ಬರುತ್ತೆ. ಮತ್ತೆ ನಿಮ್ಮ ಭಾಗದ ನೀವು ಹೇಳ್ತೀರಿ, ಬೇರೆ ಭಾಗದ ಸಮಸ್ಯೆ ಯಾರು ಹೇಳ್ತೀರಿ? ನಡೀರಿ ಮೇಡಮ್ ಅಂತ ಅವ್ರಿಗೆ ಆಕ್ಷನ್ ತಗೋಬೇಕ್ರಿ, ನನಗೆ ರಿಪ್ಲೈ ಕೊಡ್ಬೇಕು ನೋಡಿ, ನೀವು ನಡೀರಿ. ಆ ಬೆಳೆ ಸಮೀಕ್ಷೆದು ಬಹಳಷ್ಟು ಜನ ರೈತರು ಬಂದು ಹೇಳ್ತಾರೆ, ಅವ್ರು ಬೆಳೆನೇ ಇಲ್ಲ ಹಾಕಿರ್ತಾರೆ, ನೀವು ಬೆಳೆನೇ ಇಲ್ಲ ಎಂಟ್ರಿ ಮಾಡಿರ್ತೀರಿ. ಪರಿಹಾರ ಬಂದಾಗಲೂ ಅದು ತೊಂದರೆ ಆಗಿದೆ. ಆಮೇಲೆ ಅವರು ಯಾವ್ದಾದ್ರು ಒಂದು ಲೋನ್ ಗೀನು ಇನ್ನೊಂದು ಹೋದಾಗಲೂ ತೊಂದರೆ ಆಗಿದೆ. ಆ ತೊಂದರೆಗಳಿಂದ ನೋಡಿ, ಅದ್ರ ಜೊತೆ ನಿಮ್ಮಲ್ಲಿ ಎಂಟ್ರಿಗಳು ಮಾಡಿದ್ರೆ ಸ್ವಲ್ಪ ಬಹಳ ಆಗ್ತದೆ.
ಅದು ಸಿಸ್ಟಮ್ ಹೆಂಗಿದೆ ಅಂತಂದ್ರೆ, ಖಾಸಗಿ ನಿವಾಸಿಗಳು ಅಂತ ಇರ್ತಾರೆ ಸರ್. ಖಾಸಗಿ ನಿವಾಸಿಗಳು.
ನನ್ನ ಗಮನಕ್ಕೆ ಬಂದಿರುತ್ತೆ, ನಿಮಗೆ ಫೋನ್ ಮಾಡಿ ಹೇಳಿರ್ತೀನಿ. ಹೇಳಿರಂತರಿಗೆ ಯಾರಿಗಾದ್ರು ನೋಟಿಸ್ ಕೊಟ್ಟಿದ್ದೀರಾ? ಉತ್ತರ ಬಂದಿದೆಯಾ? ಇಲ್ಲ.
ಸರ್, ಇಲ್ಲ ಸರ್, ಅದಕ್ಕೆ ಒಂದು ಸರ್.
ಯಾವ್ದಾರು ನೋಡ್ರಿ, ಹೇಳ್ತೀನಿ ಕೇಳ್ರಿ. ನೀವಿರ್ಬೋದು, ನಾನಿರ್ಬೋದು. ಇದೇನು ವ್ಯವಸ್ಥೆ ಇದೆ ಅಂದ್ರೆ, ನಮ್ಗೆ 5 ವರ್ಷ ಯಾಕೆ ಟೈಮ್ ಕೊಟ್ಟಿದ್ದಾರೆ ಅಂದ್ರೆ, 60 ವರ್ಷ ನಮಗೆ ಯಾಕೆ ಕೊಟ್ಟಿಲ್ಲ ಅನ್ನೋದು ಹೇಳ್ಬೋದು. 5 ವರ್ಷ ಕೊಟ್ಟಿರೋದು 5 ವರ್ಷದೊಳಗೆ ಅಚ್ಚುಕಟ್ಟಾಗಿ ಕೆಲಸ ಮಾಡಿ ಜನಕ್ಕೆ ಸ್ಪಂದಿಸಿದ್ರೆ ಮುಂದಿನ 5 ವರ್ಷ ನಿಮಗೆ ಅವಕಾಶ ಸಿಗಲಿ ಅಂತ 5 ವರ್ಷ ನಮಗೆ ಫಿಕ್ಸ್ ಮಾಡಿದ್ದಾರೆ. ನಿಮಗೆ 60 ವರ್ಷ ಯಾಕೆ ಫಿಕ್ಸ್ ಮಾಡಿದ್ದಾರೆ? ಈ ನೋಟಿಸ್ ಅಲ್ಲಿ ಯಾಕೆ ಇಟ್ಟಿದ್ದಾರೆ ಅಂದ್ರೆ, 60 ವರ್ಷದೊಳಗೆ ನೀವು ಯಾವ ಜಾಗಕ್ಕೆ ಮುಟ್ಬೇಕಲ್ಲ, ಆ ಜಾಗಕ್ಕೆ ಮುಟ್ಬೇಕು ಅಂದ್ರೆ ಸರಿಯಾಗಿ ಡ್ಯೂಟಿ ಮಾಡಬೇಕು. ಸರಿಯಾಗಿ ಡ್ಯೂಟಿ ಮಾಡಿದ್ರೆ ಅವೆಲ್ಲ ರೂಲ್ಗಳು ಇರ್ತಾವೆ ನಿಮ್ಮಲ್ಲಿ, ನೋಟಿಸ್ಗಳು police ಇಲಾಖೆ ಗೊತ್ತು, ರೂಲ್ಸ್ ನಾವು ನೀವು ಆ ತರ ಒಂದು ನೋಟಿಸ್ ಕೊಟ್ರೆ ನಿಮಗೆ ಪ್ರಮೋಷನ್ ಕಡಿಮೆ ಆಗ್ತದೆ.
Yes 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 yes
ನೀವೇನ ಆಫೀಸರ್ ರಿಟೈರ್ಡ್ ಆಗ್ಬೇಕು ಅಂತ ಜಾಬಿಗೆ ಸೇರಿರ್ತೀರಿ, ಅದು ಕಡಿಮೆ ಆಗಬಾರ್ದು ಅಂದ್ರೆ ಏನ್ ಮಾಡ್ತೀರಿ? ಪ್ರಾಮಾಣಿಕ ಕೆಲಸ ಮಾಡ್ತೀವಿ ನೀವಿರ್ಬೋದು ಎಲ್ಲ ಅಧಿಕಾರಿಗಳು. ಇಲ್ಲಾಂದ್ರೆ ಏನಾಗ್ತದೆ, ಏನು ನೋಟಿಸ್ಗಳು ಹೋಗ್ಲಿಲ್ಲ, ಗೌರವ ಬರ್ಲಿಲ್ಲ ಅಂದ್ರೆ ಅಂಬೇಡ್ಕರ್ ಸಂವಿಧಾನ ಬರೆದಕ್ಕೂ ವ್ಯರ್ಥ, ನಾವು ಅದನ್ನ ಪಾಲನೆ ಮಾಡ್ತೀವಿ ಮಾಡ್ಲಿಲ್ಲ ಅದನ್ನು ವ್ಯರ್ಥ ಆಗ್ತದೆ. ನೋಟಿಸ್ಗಳು ಕೊಡ್ರಿ, ಒಂದು ಎರಡು ಎಕ್ಸ್ಕ್ಯೂಸ್ ಇರ್ತದೆ, ಆಗಲೇ ಹೇಳ್ತಾನೆ ಹೇಳೋದು. ನೋಟಿಸ್ ಕೊಡ್ಲಿಲ್ಲ ಅಂದ್ರೆ ಏನಾಗಲ್ಲ ಬಿಡು, ಒಂದು ನಾಲ್ಕು ಹೇಳೋದು ಕೇಳೋದು ಮುಗೀತು. ನೆಕ್ಸ್ಟ್ ಕೆಡಿಪಿ ನನ್ನ ಶಾಸಕರು ಬಿಸಿ ಇರ್ತಾರೆ, ಅವ್ರು 3 ತಿಂಗಳಂದ್ರೆ 6 ತಿಂಗಳು ಮಾಡ್ತಾರೆ ಅಂತ ಅವ್ರ ಕಡೆಯವರು ಬಿಟ್ಟು. ಆಮೇಲೆ ಕೆಡಿಪಿಗೆ ಅವ್ರ ಕೆಳಗಿನ ಅಧಿಕಾರಿಗಳು ಬರಲ್ಲ, ಅವ್ರು ಮಾಡೋ ತಪ್ಪಿಗೆ ನೀವೇ ಎಲ್ಲರೂ ಬಯಸ್ತೀರಿ. ನಮ್ಮ ಕೆಳಗಿನ ಅಧಿಕಾರಿಗಳು ಇಷ್ಟಿಷ್ಟು ನೋಟಿಸ್ ಕೊಟ್ಟಿದ್ದೀನಿ ಅಂತ ಕೊಡಬೇಕು, ಅದನ್ನೆಲ್ಲ ಸ್ವಲ್ಪ ಮಾಡ್ರಿ. ಆಮೇಲೆ ನಿಮ್ಗಳಿಗೆ ನಿಮ್ಮ ಮೇಲ್ಗಡೆ ಆಫೀಸರ್ಗೆ ಕೆಲವು ತಪ್ಪು ಮಾಡಿದ್ರೆ ನಿಮ್ ಗಮನಕ್ಕೆ ಬಂದ್ರೆ ನಾನು ಮೇಲ್ಗಡೆ ಆಫೀಸರ್ಸ್ಗೆ ಫೋನ್ ಮಾಡಿ ಹೇಳಿರ್ತೀನಿ, ಇಂಥದ್ದು ಮಾಡಿದ್ರೆ ಒಂದು ನೋಟಿಸ್ ಕೊಡ್ರಿ ಅಂತ. ಅಂತ ವೇಳೆ ನಿಮಗೆ ನೋಟಿಸ್ ಬಂದ್ರೆ ನೀವು ತರಬೇಕು.
ಸರಿ ಸರ್.
ಏನ್ ಕಾರಣಕ್ಕೆ ತಪ್ಪಾಗಿದ್ದು ರಿಪ್ಲೈ ಕೊಟ್ರೆ ತಂದು ಕೊಡ್ಬೇಕು. ನೆಕ್ಸ್ಟ್ ಮೀಟಿಂಗ್ ಅಲ್ಲಿ ಎಲ್ಲ ಇರ್ಬೇಕು.
ಸರಿ ಸರ್.